Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಲೈಫಲ್ಲಿ ಯಾವ ಹೊಸ ಬದಲಾವಣೆ ಬರ್ತಿದೆ ಮತ್ತು ಹೇಗೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇವತ್ತಿನ ಮುಖ್ಯವಾದ ವಿಷಯ ಅನೌನ್ಸ್ಮೆಂಟ್ ಏನಪ್ಪಾ ಅಂದರೆ, ನಿಯಮ ಕ್ರಿಸ್ಟಲ್ಸಲ್ಲಿ six to seven live crystal sale ಇರುತ್ತೆ. ಸೊ ಯಾರಿಗೆಲ್ಲ ಕ್ರಿಸ್ಟಲ್ ಬಗ್ಗೆ ಇಂಟ್ರೆಸ್ಟ್ ಇದೆ, ಕ್ರಿಸ್ಟಲ್ನ ಪರ್ಚೇಸ್ ಮಾಡುವಂಥ ಆಸಕ್ತಿ ಇದೆಯೋ, you can join live on Instagram. ಇನ್ಸ್ಟಾಗ್ರಾಮಲ್ಲಿ six to seven live ಬರ್ತೀನಿ ನಿಯಮ ಕ್ರಿಸ್ಟಲ್ಸಲ್ಲಿ. ನೀವು ನಿಮ್ಮ ಫೇವ್ರೆಟ್ ಕ್ರಿಸ್ಟಲ್ಸ್ನ ಪರ್ಚೇಸ್ ಮಾಡಬಹುದು. ಓಕೆ, ನಿಮ್ಮ ನಂಬಿರುವಂಥ ಗಾಡ್ ಗಾಡೆಸಸ್ನ ಪ್ರೇಯರ್ ಮಾಡ್ತಾ ಈ ಒಂದು ರೀಡಿಂಗ್ನ ನೋಡಿ, ನಿಮ್ಮ ಲೈಫಲ್ಲಿ what ಪಾಸಿಟಿವ್ ಚೇಂಜಸ್ ಬರ್ತಿದೆ ಮತ್ತು ಹೇಗೆ. ಮೊದಲಿಗೆ ನಾನು ಕೆಲವೊಂದು ಕ್ರಿಸ್ಟಲ್ಸ್ ಕಾರ್ಡಿಂದ ಚಾನಲ್ ಮೆಸೇಜಸ್ ತೆಗಿತೀನಿ, ನೋಡೋಣ ಏನು ಬರುತ್ತೆ, ನಿಮ್ಮ ಲೈಫ್ ಹೇಗೆ ಹೊಸ ಬದಲಾವಣೆ ಬರ್ತಿದೆ. Let us start. Thank you. First card, brown agate. Have you been spending time in nature? How does your garden grow? Thank you. First card. Peacock jasper. Are you in touch with your magnificence? Find ways bring more joy. Okay, thank you. Watermelon tourmaline. Are you looking for romance? Okay. So ಈ ಮೂರು ಕ್ರಿಸ್ಟಲ್ಸ್ ಬಂದಿದೆ. ಆ್ಯಂಡ್ I hope ನನ್ನ ಚಾನಲಲ್ಲಿ ನೀವು ಈ ಮೂರು ಕ್ರಿಸ್ಟಲ್ಸ್ನ ನೋಡಿರಲ್ಲ, ಯಾಕೆಂದರೆ ಈ ಮೂರು ಕ್ರಿಸ್ಟಲ್ಸು ನನ್ನ ಹತ್ರ ಇಲ್ಲ. ಓಕೆ, ಆ್ಯಂಡ್ ತುಂಬ ಜನಕ್ಕೆ ಇಲ್ಲಿ ಪಾಸಿಟಿವ್ ಚೇಂಜಸ್ ಆಗಿ golden opportunities, door opening chance ಅಂತಾನೆ ಹೇಳಬಹುದು. ಆ ವಿಷಯವಾಗಿ ನಾನು ಹೇಳಬೇಕು ಅಂದರೆ, you are spending more time in nature. Maybe ನೀವು ನೇಚರ್ ಸ್ಟೇ ರೆಸಾರ್ಟ್ಸ್ಗೆ ಹೋಗ್ತಿರಬಹುದು ಬರುವಂಥ ದಿನಗಳಲ್ಲಿ, ಅಥವಾ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ಕಿಡ್ಸ್ ಜೊತೆಗೆ ಒನ್ ಡೇ ಟ್ರಿಪ್ ಅಂತ ಔಟಿಂಗ್ ಹೋಗೋಂಥದ್ದಿದೆ. This opportunity you are getting in your life. ಕೆಲವೊಬ್ಬರು ಇಲ್ಲಿ ತೋಟ ಮಾಡೋದ್ರ ಕಡೆಗೆ ಆಸಕ್ತಿ ಇರುವಂಥದ್ದು, ಅಥವಾ ತೋಟ ಖರೀದಿ ಮಾಡುವಂಥದ್ದು, ಅಥವಾ ನಿಮ್ಮದೇ ತೋಟದಲ್ಲಿ ಬೆಳೆದಿರುವಂಥ ಬೆಳೆಗೆ ಒಳ್ಳೆಯ ವ್ಯಾಲ್ಯೂ ಸಿಗ್ತಾ ಇರುವಂಥದ್ದು, ಈ ರೀತಿಯ ಮೆಸೇಜ್ ಇದೆ. ಎರಡನೇ ಮೆಸೇಜು, ನೀವು ಏನನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಏನನ್ನ ಇಷ್ಟಪಡ್ತಿದ್ದೀರಾ ನಿಮ್ಮ ಲೈಫಲ್ಲಿ, ಹೇಗಿರೋದಕ್ಕೆ ಇಷ್ಟ, ಅದು ಆನ್ the way, ಅಂದರೆ ವೆರಿ ನಿಯರ್ ಆಗಿದೆ. ಬಟ್ ನೀವು ನಂಬಿರುವಂತಹ ಕೆಲಸ ಆಗಿರಬಹುದು, ದೇವರಾಗಿರಬಹುದು, what ever, ಆ ನಂಬಿಕೆನ ಕಳ್ಕೋಬೇಡಿ. ಸ್ವಲ್ಪ ಲೇಟ್ ಆಗ್ಬಹುದು ಅಥವಾ ಡಿಲೇ ಆಗಬಹುದು ಅಥವಾ ಏನಂತಾರೆ ಸ್ಟಾಪ್ ಸ್ಟಾರ್ಟ್ ಆಗಬಹುದು, ಬಟ್ ನಿಮ್ಮ ಹೋಪ್ನ ಕಳ್ಕೋಬೇಡಿ ಅನ್ನುವಂತಹ ಚಾನಲ್ಡ್ ಮೆಸೇಜ್ ಇದೆ. ರೊಮ್ಯಾನ್ಸ್ ಡೆಫಿನೆಟ್ಲಿ ನಿಮ್ಮ ಲವ್ ಲೈಫಲ್ಲಿ ಡಿಸ್ಟ್ರಕ್ಷನ್ಸ್ ಆಗಿದೆ, ನೀವು ಕಂಪ್ಲೀಟ್ಲಿ ಡಿಸ್ಟರ್ಬ್ ಆಗಿದ್ದೀರಾ. ಸೊ ಅದಕ್ಕೇ ನಾನು ರೋಸ್ ಕ್ವಾರ್ಟ್ಸ್ ಯೂಸ್ ಮಾಡಿ ಒಂದು ಲವ್ ಬ್ರಾಸ್ಲೆಟ್ ಕ್ರಿಯೇಟ್ ಮಾಡಿದ್ದೆ. ಬೇಕಾದರೆ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು to improve your love life. ಹಾಗೆಯೇ ಮುಂದುವರಿಸುತ್ತಾ ಈ ಒಂದು ರೀಡಿಂಗಲ್ಲಿ what positive changes coming in your life, ನಿಮ್ಮ ಲೈಫಲ್ಲಿ ಯಾವ ಪಾಸಿಟಿವ್ ಚೇಂಜಸ್ ಬರ್ತಿದೆ ದಯವಿಟ್ಟು ತಿಳಿಸಿ. ಡಿಸ್ಟೆಂಟ್ ಹಾರಿಝಾನು, ಎಗೇನ್ ತುಂಬ ಸ್ಟ್ರಗಲ್ ಮಾಡ್ತಿದ್ದೀರಾ, ಕಷ್ಟಪಡ್ತಿದ್ದೀರಾ, ನಿಮ್ಮ ಏಂಜಲ್ಸ್ ಪ್ರೇಯರ್ ಮಾಡ್ತಿದ್ದೀರಾ. ಕೆಲವೊಬ್ಬರಿಗೆ ಇಲ್ಲಿ ಏಜ್ ತರ್ಟಿ ಸಿಕ್ಸ್ ಇರಬಹುದು, ಥರ್ಟಿ ಫೈವ್ ಇರ್ಬೋದು, ಥರ್ಟಿ ತ್ರೀ ಇರ್ಬೋದು, ಟ್ವೆಂಟಿ ಸಿಕ್ಸ್ ಇರ್ಬೋದು, ಟ್ವೆಂಟಿ ನೈನ್ ಇರಬಹುದು ಏಜ್. ನಿಮ್ಮ ಡ್ರೀಮ್ ಹೋಮ್ ಕಟ್ಟೋದ್ರ ಬಗ್ಗೆ ನೀವು ತುಂಬ ಪ್ರಯತ್ನ ಪಡ್ತಿದ್ದೀರಾ. ನೋ ನೀಡ್ ಟು ವರಿ, ಬರುವಂಥ ದಿನಗಳಲ್ಲಿ ನಿಮ್ಮ ವಿಶ್ ಖಂಡಿತ ಫುಲ್ಫಿಲ್ ಆಗತ್ತೆ. ಸೊ ಅದರದ್ದು ಇದೊಂದು ಹಿಂಟ್ ಅಂತಲೇ ಹೇಳಬಹುದು. ಕನ್ಸರ್ನ್, ಯಾವುದೋ ಒಂದು ವ್ಯಕ್ತಿ ಬಗ್ಗೆ ತುಂಬ ಡೀಪಾಗಿ ಯೋಚನೆ ಮಾಡ್ತಿದ್ದೀರಾ. ಆ ವ್ಯಕ್ತಿಗೆ ಏನಾಯಿತು, ಆ್ಯಕ್ಚುಲಿ ಅವ್ರ ಲೈಫಲ್ಲಿ ಯಾಕೆ ಹೀಗಾಯಿತು, ಅವ್ರು ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ, ಯಾರಾದರೂ ಅವ್ರಿಗೇನಾದರೂ ಹೇಳ್ಕೊಡ್ತಿದ್ದಾರಾ, ಯಾಕೆ ನನ್ನ ಜೊತೆಗೇನೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ, ಈ ರೀತಿಯ ರಿಯಲ್ ಡೀಪ್ ಫೀಲಿಂಗ್ಸಲ್ಲಿ ನೀವಿದ್ದೀರಾ.
Please come out of that. There is nothing. ಈ ಈಗ ನಾನು ಏನು ಪಾಸಿಟಿವ್ ಚೇಂಜಸ್ ಬರುತ್ತೆ ಅನ್ನುವಾಗ ಚಾನಲ್ ಮಾಡುವಾಗ ನೀವು ಓಲ್ಡ್ ಓಲ್ಡ್ ಸೆಲ್ಫ್ನ ಹಿಡ್ಕೊಂಡು ಯೋಚನೆ ಮಾಡುವಂಥದ್ದು, ನಿಮ್ಮ ಪಾಸ್ಟಲ್ಲಿ ನೀವು ಸ್ಟಕ್ ಆಗಿರುವಂಥದ್ದು, ಅಥವಾ you are not thinking of future, you are thinking of past. ಪಾಸ್ಟ್ನೇ ಯೋಚನೆ ಮಾಡ್ತಾ ಈಗಿನ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಹುಡುಕ್ತಾ ಇದ್ದೀರಾ. So don't do that. Better way meditate ಮಾಡಿ, ಒಳ್ಳೆಯ ಕ್ರಿಸ್ಟಲ್ಸ್ ಯೂಸ್ ಮಾಡಿ to get out of this. Otherwise ಒಳ್ಳೆಯ ಮಂತ್ರಗಳನ್ನು ಕೇಳಿ. ಯಾಕಂದರೆ ಇದು thirty three again angelic number ಅಂತ ಹೇಳಬಹುದು. ತ್ರೀ ತ್ರೀ ಅಂದರೆ ನಿಮಗೆ ತುಂಬ ಸತಾಯಿಸತ್ತೆ. ಅಗೇನ್ ಈಗ ತ್ರೀ ತ್ರೀ ಪೋರ್ಟಲ್ ಬರ್ತಿದೆ ಮಾರ್ಚಲ್ಲಿ. ಅಗೇನ್ ನಾನು ಅದ್ರ ಬಗ್ಗೆನೂ ರೀಡಿಂಗ್ ಮಾಡ್ತೀನಿ. ಬಟ್ ಎಸ್, ಬೇಗ ಇದರಿಂದ ಆಚೆ ಬಂದರೆ you will get so much in your love life improvement, in your personal life improvement. Hmm Tools, toils and labours. Definitely ತುಂಬ ಜನ ಜಾಬ್ಗಾಗಿ ಪ್ರಯತ್ನ ಪಡ್ತಿದ್ದೀರಾ. ಓಕೆ, ತುಂಬ ಜನ ಜಾಬ್ಗಾಗಿ ಪ್ರಯತ್ನ ಪಡ್ತಿದ್ದೀರಾ. It's very clear. And job bracelet again restock ಮಾಡಿದ್ದೀನಿ ನಾನು. ತುಂಬ ಜನ ಆವಾಗ ನನ್ನ ಕ್ವೇರಿ ಮಾಡಿದ್ರಿ ಜಾಬ್ ಬ್ರಾಸ್ಲೆಟ್ ಬಗ್ಗೆ. ಆವಾಗ ಕ್ರಿಸ್ಟಲ್ ಸಿಕ್ಕಿರಲಿಲ್ಲ ನನಗೆ. ಇವಾಗ ಮತ್ತೆ ರೀಸ್ಟಾಕ್ ಮಾಡಿದ್ದೀನಿ. ಯಾರಿಗೆ ಜಾಬ್ ಬ್ರಾಸ್ಲೆಟ್ ಪರ್ಚೇಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಇದೆ, ಮೆಸೇಜ್ ಮಾಡಿ ನಿಮ್ಮ ಜಾಬ್ ಬ್ರಾಸ್ಲೆಟ್ನ ತಗೋಬಹುದು. ಟು ಅಟ್ರಾಕ್ಟ್ ಜಾಬ್ ಅಥವಾ ಇರುವಂಥ ಜಾಬಿಂದ ಚೇಂಜಸ್ ಬೇಕಾಗಿರುತ್ತೆ, ಹೊಸ ಜಾಬ್ನ ಟ್ರೈ ಮಾಡ್ತಿರ್ತೀರ, ಅದಕ್ಕೋಸ್ಕರನೂ ನೀವು ಈ ಬ್ರಾಸ್ಲೆಟ್ನ ಯೂಸ್ ಮಾಡಬಹುದು. ನಿಮ್ಮ ಲೈಫಲ್ಲಿ ಜಾಬ್ ಬಗ್ಗೆ ಅಥವಾ ಉದ್ಯೋಗದ ಬಗ್ಗೆ ಅಥವಾ ಬಿಸ್ನೆಸ್ ಬಗ್ಗೆ ನಿಮಗೆ ಪಾಸಿಟಿವ್ ಚೇಂಜಸ್ ನೋಡೋದಕ್ಕೆ ಸಿಗತ್ತೆ ಬರುವಂಥ ದಿನಗಳಲ್ಲಿ. Thank you. ನನ್ನ ವೀವರ್ಸ್ಗಾಗಿ ಯಾವ ಪಾಸಿಟಿವ್ ಚೇಂಜಸ್ ಬರ್ತಿದೆ ದಯವಿಟ್ಟು ತಿಳಿಸಿ. ಸಿ, ನಾನು ಹೇಳಿದೆ ನಿಮ್ಮ ಗುರುಗಳನ್ನು ನೀವು ನಂಬಿರುವಂಥ ಗಾಡ್ ಗಾಡೆಸಸ್ನ ಏನು ಪ್ರೇಯರ್ ಮಾಡ್ತಿದ್ರು, ಪ್ಲೀಸ್ ಕಂಟಿನ್ಯೂ that. ಯಾವ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಯೂಸ್ ಮಾಡ್ತಿದ್ರು, ಪ್ಲೀಸ್ ಕಂಟಿನ್ಯೂ that. ಆ ಒಂದು ವಿಷಯದಲ್ಲಿ ನೀವು ಎಷ್ಟು ನಂಬಿಕೆ ಇಟ್ಟಿದ್ದೀರೋ ಅದು ಫುಲ್ಫಿಲ್ ಆಗ್ತಿದೆ. ಬರುವಂಥ ದಿನಗಳಲ್ಲಿ ಆ ವಿಶ್ ಫುಲ್ಫಿಲ್ ಆಗ್ತಿದೆ. So please continue praying, don't stop.
The moon card again. ನಿನ್ನೆ ನಿನ್ನೆ ಒಂದು ರೀಡಿಂಗಲ್ಲೂ ಮೂನ್ ಕಾರ್ಡ್ ಇತ್ತು. Twenty four full moon meditation ನೀವು ಮಾಡಿದರೆ, ಅದರಲ್ಲಿ ನಿಮ್ಮ ವಿಶ್ ಬರೆದಿದ್ರೆ ಡೆಫಿನೆಟ್ಲಿ ಆ ವಿಶ್ ಫುಲ್ಫಿಲ್ ಆಗುವಂಥದ್ದಿದೆ. Specially money related, work related, business related, ಮನೆ ಕಟ್ಟುವ ವಿಷಯವಾಗಿ this all wish is going to fulfil. The Hermit. Hermit ನಾನು ಮತ್ತೆ ಈ ಕಾರ್ಡ್ಗೂ ಈ ಕಾರ್ಡ್ಗೂ ಎಗೇನ್ ಸೇಮ್ ನೋಡಿ. ಇಲ್ಲಿ ಓಲ್ಡ್ ಮ್ಯಾನ್ ನೋಡಿ, ವೈಟ್ ದಾಡಿ ಇದೆ. ಸೊ ಇಲ್ಲೂ ಸಹ ಓಲ್ಡ್ ಮ್ಯಾನ್ ವೈಟ್ ದಾಡಿ ಇದೆ. Please don't stay on your past. Past is past. ನಾನು ಅದು ಮಾಡಬಾರ್ದಾಗಿತ್ತು ಮಾಡಿಬಿಟ್ಟೆ, ಇವರನ್ನ ಪ್ರೀತಿ ಮಾಡಬಾರ್ದಾಗಿತ್ತು ಮಾಡಿಬಿಟ್ಟೆ, ಇವರನ್ನ ನಂಬಾರ್ದಾಗಿತ್ತು ನಂಬಿಟ್ಟೆ, ಈ ಕೆಲಸ ಮಾಡಬಾರ್ದಾಗಿತ್ತು ಮಾಡಿಬಿಟ್ಟೆ. ಈ ಥರನೇ ನೀವು ನಿಮ್ಮನ್ನು ಜಡ್ಜ್ ಮಾಡ್ತಿದ್ದೀರಾ. Please hold on, take deep breath. ಸ್ವಲ್ಪ ಟೈಮ್ ತಗೊಳ್ಳಿ, ನಿಮಗೋಸ್ಕರ ಟೈಮ್ ತಗೊಳ್ಳಿ. ಮತ್ತೆ ಹೇಳ್ತೀನಿ, ನಾಯಿ ತುಂಬ ಕಡಿಮೆ ಆಯಸ್ಸು, ಆಮೆಗೆ ತುಂಬ ಜಾಸ್ತಿ ಆಯಸ್ಸು. ಯಾಕೆ ಆ್ಯಕ್ಚುಲಿ ನಾಯಿ ತುಂಬ ಆ್ಯಕ್ಟಿವ್ ಆಗಿರುತ್ತೆ, ಓಡಾಡತ್ತೆ, ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿ ಅಂದರೆ ಬೊಗಳು ಸೌಂಡ್ ಮಾಡೋದು, ಎವ್ರಿಥಿಂಗ್. ಅದು ತುಂಬ ಫಾಸ್ಟಾಗಿ ಅದರ ಲೈಫ್ನ ಲೀಡ್ ಮಾಡುತ್ತೆ. ಆದರೆ ಆಮೆ ಹೆಂಗೆ ಅಂದರೆ ಸ್ಲೋ ಸ್ಟಡಿ, ಆಮೇಲೆ ದೀರ್ಘ ಉಸಿರನ್ನು ತಗೊಳ್ಳೋದು. ಮೆಡಿಟೇಷನಲ್ಲಿ ನಾವು ಹೇಗೆ ಉಸಿರಾಟದ ಕಾರ್ಯನ ಹೇಳ್ಕೊಡ್ತೀವೋ ಅದೇ ರೀತಿ ಸೇಮ್ ಆಮೆ ಉಸಿರಾಡೋದು. ಒಂದು ದೀರ್ಘ ಉಸಿರು ತಗೊಂಡು ಹೋಲ್ಡ್ ಮಾಡಿ ಆಮೇಲೆ ಉಸಿರನ್ನ ಬಿಡತ್ತೆ. ಸೊ ಆ್ಯಕ್ಚುಲಿ ಪ್ರಾಸೆಸ್ ಹಂಗೆ ಮಾಡೋದ್ರಿಂದ ಅಂದರೆ ಆ ಶ್ವಾಸಕೋಶದ ಕ್ವಾಲಿಟಿ ಚೆನ್ನಾಗಾಗತ್ತೆ. ಅದರಿಂದನೇ ಆಮೆಗೆ ಪೇಷನ್ಸು ಆ್ಯಂಡ್ ಅದು ಸ್ಲೋ ಮೂವಿಂಗ್ ಇರೋದ್ರಿಂದ ಡೆಫಿನೆಟ್ಲಿ ಅದಕ್ಕೆ ಫಾಸ್ಟಾಗಿ ಏನೂ ಆಗಲ್ಲ ಲೈಫಲ್ಲಿ, ಸ್ಲೋ. ಬಟ್ ಆಮೆನ ಎಲ್ಲ ದೇವಸ್ಥಾನದಲ್ಲಿ ನೋಡಿ ದೇವ್ರ ಮುಂದೆ ಆಮೆ ಇರುತ್ತೆ. ಯಾಕೆ ಅಂದರೆ ನಿನ್ನ ಲೈಫಲ್ಲಿ ಕೆಲವೊಂದು ಸತಿ ನಿನ್ನ ವರ ಆಮೆ ಥರ ಲೇಟಾಗಿ ಸಿಗಬಹುದು, ನಿಧಾನಗತಿಯಲ್ಲಿ ಸಿಗಬಹುದು. ಬಟ್ ಆ ಲೇಟ್ ಪ್ರಾಸೆಸ್ಸಲ್ಲಿ ನೀನು ತುಂಬ ಕಲ್ತ್ಕೋತೀಯ. You become oldest goldest. ಇಲ್ಲಿ ನೋಡಿ ಗೋಲ್ಡ್ ರೂಟೈಲ್ ಬಂದಿದೆ, ಬ್ರೌನ್ ಅಗೇಟ್, ಇದು ಗೋಲ್ಡನ್ ಕಲರಲ್ಲಿರುತ್ತೆ. ಆ್ಯಕ್ಚುಲಿ ಇದನ್ನು ಏನಂತಾರೆ, ಗೋಲ್ಡ್ ರೂಟೈಲ್ ಮತ್ತು ಅಗೇಟ್ನ ಸೇರಿದ ಮೇಲೆ ಅದು ಬ್ರೌನ್ ಅಗೇಟ್ ಆಗುವಂಥದ್ದು. ಯಾವಾಗೂ ಅಷ್ಟೇ, ಈವನ್ ಚಿನ್ನ ಆಗಿಬೇಕು ಅಂದರೆ, ಗೋಲ್ಡ್ ಡಿಗ್ಗಿಂಗ್ ಮಾಡಬೇಕು ಅಂದರೆ ಒಂದಷ್ಟು ಆಳಕ್ಕೆ ಹೋದ್ಮೇಲೆ ಒಂದಷ್ಟು ಕೆಮಿಕಲ್ ಸಿಗುತ್ತೆ. I mean black colour some, ಅದು ನೋಡೋಕೆ ನಿಮಗೆ ಚಿನ್ನ ಅಂತ ಗೊತ್ತೇ ಆಗೋದಿಲ್ಲ, ಅದನ್ನು ಪ್ರಾಸೆಸ್ ಮಾಡಿದ್ಮೇಲೆ ಗೋಲ್ಡ್ ಅಂತ ಗೊತ್ತಾಗೋದು. ಹಾಗೆಯೇ ನೀವು ಯೋಚನೆ ಮಾಡ್ತಿರುವಂಥ ವಿಷಯನ ಹೇಗೆ ಅದನ್ನು ಬದಲಾಯಿಸ್ಬೋದು ಅನ್ನೋದನ್ನು ನೀವು ಬೇಗ ಕಂಡುಕೊಂಡ್ರೆ you will get solution very easily. ನೀವು ಯಾಕಾಯಿತು, ಏನಾಯಿತು, ನಾನು ತಪ್ಪು ಮಾಡಿದ್ದೀನಿ, ನಾನು I want to adjust ಈ ಸಿಚುವೇಶನ್ಗೆ, I want to Again adjust to this person, ಈ ಥರನೇ ನೀವು ಯೋಚನೆ ಮಾಡ್ತಿದ್ರೆ definitely you will not achieve anything. Please think out of box ಅಂತೀನಿ. ಬೇಕಾದರೆ ನಿಮ್ಮ ಗುರುಗಳ ಹೆಲ್ಪು ಅಥವಾ ಒಂದು ಟ್ಯಾರೋ ರೀಡಿಂಗ್ ತಗೊಳ್ಳಿ, it is going to help you. So ಇದು ನಿಮ್ಮ ಲೈಫಲ್ಲಿ ಬರ್ತಿರುವಂಥ ಪಾಸಿಟಿವ್ ಚೇಂಜಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.